ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಈಗ ಎಲ್ಲರ ಕಣ್ಣಿರೋದು ಬಿಹಾರದ ಚುನಾವಣೆ ಮೇಲೆ. ಭಾರತದಲ್ಲಿ ಅತ್ಯಂತ ಮಹತ್ವದ ತೀರ್ಮಾನಗಳು ಮತ್ತು ಐತಿಹಾಸಿಕ ಹೆಜ್ಜೆಗಳನ್ನು ಇರಿಸಿರೋ ಹೊತ್ತಲ್ಲಿ Bihar election ಏನಾಗತ್ತೆ? Rahul Gandhi ಇತ್ತೀಚಿನ ದಿನಗಳಲ್ಲಿ ನೋಡಿದ್ರೆ ಅತಿ ಹೆಚ್ಚು ವಿಸಿಟ್ ಮಾಡಿರೋ ಸ್ಟೇಟೇ ಬಿಹಾರ. ಬಹಳ ಗಮನ ಹರಿಸ್ತಾ ಇರುವಂಥ ರಾಜ್ಯ ಬಿಹಾರ. ಹಾಗಾದ್ರೆ ಬಿಹಾರದಲ್ಲಿ Rahul Gandhi ಅವ್ರಿಗೆ ಏನ್ ಮಾಡ್ತಾರ ಅನ್ನೋ ಕುತೂಹಲ. ಮತ್ತೊಂದು ಕಡೆ ಆಪರೇಷನ್ ಸಿಂಧೂರು, ಜಾತಿ ಗಣತಿಯ ಬ್ರಹ್ಮಾಸ್ತ್ರವನ್ನು Modi ಕೈಗೆತ್ತಿಕೊಂಡಿರೋದು, JDU ಮತ್ತು BJP NDA ಮೈತ್ರಿಕೂಟ ವರ್ಕೌಟ್ ಆಗುತ್ತಾ ಅನ್ನೋ ಕುತೂಹಲ ಇದೆ. ಅಫ್ಕೋರ್ಸ್ ಇದು ನರೇಂದ್ರ Modi ಅವರ ನಾಯಕತ್ವಕ್ಕೆ ಸಿಗುವ ಮತ್ತೊಂದು ಬಲ ಆಗುತ್ತೆ ಬಿಹಾರ ಗೆದ್ರೆ. ಜಸ್ಟ್ ಲೈಕ್ ಮಹಾರಾಷ್ಟ್ರದಲ್ಲಿ ಇಂಡಿ ಕೂಟದ ಪರವಾಗಿ ಆಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ಕುತೂಹಲ ಇತ್ತು. ಇಲ್ಲ ಟೈಟ್ ಫೈಟ್ ಆಗಬಹುದು, ಅಷ್ಟು ಸಲೀಸಿಲ್ಲ ಅಂತ. ಮಧ್ಯಪ್ರದೇಶ, ರಾಜಸ್ಥಾನ್, ಛತ್ತೀಸ್ಗಢದಲ್ಲಿದ್ದಂಥ ಲೆಕ್ಕಾಚಾರಗಳು ಕೂಡ ತಲೆ ಕೆಳಗಾದ್ವು. ಈಗ ಬಿಹಾರದ ಬಗ್ಗೆ ಬಹಳ ಅಚ್ಚರಿಯ ಸರ್ವೆ ರಿಪೋರ್ಟ್ ಹೊರಗಡೆ ಬಿದ್ದಿದೆ. 2-3 ಸರ್ವೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನಾವು. ಒಂದೇ ಸರ್ವೆ ಅಲ್ಲ, ಒಟ್ಟು 2 ಸಮೀಕ್ಷಾ ಸಂಸ್ಥೆಗಳು ಮಾಡಿರುವ 4 ಸರ್ವೆಗಳು, 3-4 ಸರ್ವೆಗಳು ಬೇರೆ ಬೇರೆ ಅಂತರದಲ್ಲಿ ನಡೆದಿರೋದು. ಅದನ್ನ ಇಡ್ತಾ ಹೋಗ್ತೀವಿ. ಬಹಳ ಇಂಟ್ರೆಸ್ಟಿಂಗ್ ಡೇಟಾ ಇಡ್ತಾ ಇದೆ ಈ ಸರ್ವೆಗಳು. ಮೊನ್ನೆ ಅಷ್ಟೇ ಈ ಪೋಲ್ ಟ್ರ್ಯಾಕರ್ ಅನ್ನುವಂಥ ಒಂದು ಸರ್ವೆ ಬಂದು ಸಿಕ್ಕಾಪಟ್ಟೆ ಸದ್ದು ಮಾಡ್ತು. ಪೋಲ್ ಟ್ರ್ಯಾಕರ್ ಸರ್ವೆ INDIA ಕೂಟವೇ ಅಲ್ಲಿ ಗೆಲ್ಲತ್ತೆ ಅನ್ನೋದನ್ನ ಆ ನಂಬರನ್ನ ಕೊಡ್ತಲ್ವ, ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಇದ್ರೊಟ್ಟಿಗೆ C Voter Survey ಕೂಡ ಇದೇ ವಾರ ನಡೆದಿದೆ. C Voter Survey ಹಿಂದೆ ಏಪ್ರಿಲಲ್ಲಿ ನಡೆದಿತ್ತು, ಈಗ ಜೂನಲ್ಲಿ ನಡೆದಿದೆ. ಪೋಲ್ ಟ್ರ್ಯಾಕರ್ ಸರ್ವೆ ಕೂಡ 2 ಸಲ ನಡೆದಿದೆ. ಯಾವ್ಯಾವ್ದು ಏನೇನು ಹೇಳ್ತಾ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಈಗಾಗಲೇ ಹೇಳಿದ ಹಾಗೆ ಪೋಲ್ ಟ್ರ್ಯಾಕರು INDIA ಕೂಟನೇ ಬರುತ್ತೆ. Rahul Gandhi ಹೆಚ್ಚು ಜನಪ್ರಿಯರಿದ್ದಾರೆ ಬಿಹಾರದಲ್ಲಿ ಮತ್ತು Nitish Kumar ಜನಪ್ರಿಯತೆ ಕುಗ್ಗಿದೆ. Tejaswi Yadav ಅಲ್ಲಿ ನಂಬರ್ 1 ಚಾಯ್ಸ್ CM ಪೋಸ್ಟ್ಗೆ ಅನ್ನೋ ರೀತಿಯಲ್ಲಿ ರಿಪೋರ್ಟ್ ಮಾಡಿತ್ತು. ಇದರ ಸುತ್ತ ಚರ್ಚೆಗಳು ಒಂದು ವಾರದಿಂದ ಆಗ್ತಾ ಇದೆ. 121ರಿಂದ 131 ಸೀಟ್ಸ್ ಬರ್ತವೆ INDI ಕೂಟಕ್ಕೆ. ಆದರೆ NDAಗೆ 108ರಿಂದ 115 ಮ್ಯಾಕ್ಸಿಮಮ್ ಬರಬಹುದು. ಸೊ ಈ ಸಲ ಸರ್ಕಾರ ಮಾಡೋಕ್ಕಾಗಲ್ಲ ಅನ್ನುವಂಥ ಒಂದು ರಿಪೋರ್ಟನ್ನು ಪೋಲ್ ಟ್ರ್ಯಾಕರ್ ಇಟ್ಟು. Rahul Gandhi ಅವರು ಅತಿ ಹೆಚ್ಚು ಭೇಟಿ ಕೊಟ್ಟಂತಹ ರಾಜ್ಯ ಇತ್ತೀಚಿನ ದಿನಗಳಲ್ಲಿ ನೋಡೋದಕ್ಕೆ ಹೋದರೆ ಬಿಹಾರ. ಮೊನ್ನೆನು ಮತ್ತೆ ಹೋಗಿ ಬಂದರು. ಸೊ ಬಿಹಾರದಲ್ಲಿ ನಿಜಕ್ಕೂ Rahul Gandhi ಮ್ಯಾಜಿಕ್ ಮಾಡ್ತಾರ? ಮೊನ್ನೆ ಅಷ್ಟೇ ಎಲೆಕ್ಷನ್ ಕಮಿಷನ್ ಬೇರೆ ಅಟ್ಯಾಕ್ ಮಾಡಿದ್ರಲ್ವಾ, ಇಲ್ಲೂ ಆಗತ್ತೆ ಮ್ಯಾಚ್ ಫಿಕ್ಸಿಂಗ್, ಇಲ್ಲೂ ಆಗತ್ತೆ, ಮಹಾರಾಷ್ಟ್ರದಲ್ಲಿ ಆಗಿದ್ದಕ್ಕೆ BJP ಗೆದ್ದಿದ್ದು ಅಂತೆಲ್ಲ ಅಟ್ಯಾಕ್ ಮಾಡಿದ್ರು. ಆಗ BJP ನೋಡಿ ಬಿಹಾರದಲ್ಲಿ ಈಗಲೇ ಸೋಲಿನ ಭಯ ಕಾಡ್ಬಿಟ್ಟಿದೆ ಅವ್ರಿಗೆ, ತಾವು ಸೋಲ್ತೀವಿ ಅಂತ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ಮೊದಲೇ EVM election commission ದೂರೋದಕ್ಕೆ ಶುರು ಮಾಡಿದ್ದಾರೆ ಅನ್ನೋ ತನಕ ಇದು ಚರ್ಚೆ ಆಯಿತು. ಯಾಕೆ ಸೋಲೋ ಭಯದಲ್ಲಿದ್ದಾರಾ ಕಾಂಗ್ರೆಸ್ನವರು ಅಂತ. C Voter Survey ಏನು ಹೇಳ್ತಿದೆ ನೋಡಿ.
C Voter Survey ಏಪ್ರಿಲಲ್ಲಿ ಏನು ಹೇಳಿತ್ತು, ಈಗೇನು ಹೇಳ್ತಿದೆ, ಲೇಟೆಸ್ಟ್ ಸರ್ವೆ ರಿಪೋರ್ಟನ್ನು ಮೊದಲಿಡ್ತೀವಿ ನಿಮ್ಮ ಮುಂದೆ. ಇದು ಆಪರೇಷನ್ ಸಿಂಧೂರ ಆದ ಬಳಿಕ ಮತ್ತು ಮೊನ್ನೆ ಜಾತಿ ಗಣತಿ ಅಸ್ತ್ರವನ್ನ ಎತ್ತುಕೊಳ್ತು ಕೇಂದ್ರ ಸರ್ಕಾರ. ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಅದೇ ವಿಚಾರದಲ್ಲಿ ಮಹತ್ವದ ಹೆಜ್ಜೆ ಇಡ್ತಿರೋ ಹೊತ್ತಲ್ಲೇ ಕೇಂದ್ರ ಸರ್ಕಾರ ಏನು ಹೇಳ್ತು, ಜಾತಿ ಗಣತಿ ಮಾಡುವಂತ ಅಧಿಕಾರ ಇರೋದು ಕೇಂದ್ರಕ್ಕೆ ಮಾತ್ರ, ಅದು ರಾಜ್ಯದ ವ್ಯಾಪ್ತಿಗೆ ಬರಲ್ಲ, ಅದು ಮಾನ್ಯನೇ ಆಗಲ್ಲ ಅನ್ನೋ ರೀತಿಯಲ್ಲಿ ಸೆಡ್ಡು ಹೊಡಿತು ಕೇಂದ್ರ ಸರ್ಕಾರ. ಅದರ ಮೇನ್ ಟಾರ್ಗೆಟ್ ಬಿಹಾರ ಇರಬಹುದಾ ಅನ್ನೋ ರೀತಿಯಲ್ಲೇ ಚರ್ಚೆ ಆಗಿತ್ತು. ಯಾಕಂದ್ರೆ Nitish Kumar ಅವರು ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು. ಈಗ ಅಧಿಕೃತವಾಗಿ ಕೇಂದ್ರ ಸರ್ಕಾರವೇ ಇದನ್ನು ಜಾರಿಗೆ ತಂದಲ್ಲಿ ಅದಕ್ಕೆ ಬಲ ಬರುತ್ತೆ. ಯಾಕಂದ್ರೆ 9th ಶೆಡ್ಯೂಲ್ಗೆ ಸೇರಿಸಿ ಕೋರ್ಟ್ನಲ್ಲಿ ಒಂದಿಷ್ಟು ಅಡೆತಡೆಗಳು ಇದೆಲ್ಲ ಇದ್ದಿದ್ದೆ ಅಲ್ವಾ. ಬಹಳಷ್ಟು ಪ್ರಯತ್ನಗಳಾಗ್ತಾನೆ ಇದೆ JDU ಕಡೆಯಿಂದ ತನ್ನ ಮಿತ್ರ BJಪಿಯಿಂದ ಪಾಸ್ ಮಾಡಿಸ್ಕೊಳ್ಬೇಕು, ಮುಂದೆ ಯಾವತ್ತು ಕಾನೂನು ತೊಡಕು ಕೂಡ ಬರದಂತೆ ಮಾಡಬೇಕು. ಜಾತಿ ಗಣತಿ ಮಾಡಿಬಿಡ್ತಾರೆ, ರಿಸರ್ವೇಶನ್ ಘೋಷಣೆ 50%ಗಿಂತ ಜಾಸ್ತಿ ಎಷ್ಟು ಬೇಕಾದ್ರೂ ಅಷ್ಟು ಮಾಡಿಬಿಡ್ತಾರೆ, ಬಟ್ ಮಾನ್ಯತೆ ಇದೆಯಾ ಇಲ್ವಾ, ಇಂಥ ಜಟಾಪಟಿಗಳಾಗ್ತಿರೋ ಹೊತ್ತಲ್ಲಿ ಕೇಂದ್ರ ಸರ್ಕಾರವೇ ಜಾತಿ ಗಣತಿಯನ್ನು ಕೈಗೆತ್ಕೊಳ್ತಿರೋದು Bihar election ಅಲ್ಲಿ ಅತ್ಯಂತ ಪ್ರಮುಖ ಆಗ್ಬೋದು. ಮೊನ್ನೆನೂ ಕೂಡ ನರೇಂದ್ರ Modi ಅವರು ಬಿಹಾರಕ್ಕೆ ಭೇಟಿ ಕೊಟ್ಟಿದ್ರು, ಬಿಹಾರದಲ್ಲಿಯೇ ಶಪಥ ಮಾಡಿದ್ರು ಆಪರೇಷನ್ ಸಿಂಧೂರ ಮುನ್ನ ನಾವು ಮಣ್ಣಲ್ಲಿ ಮಣ್ಣಾಗಿಸ್ತೀವಿ ನಮ್ಮವ್ರನ್ನ ಟಚ್ ಮಾಡಿದವ್ರನ್ನ, ನಮ್ಮವರ ಸಿಂಧೂರ ಅಳಿಸ್ದವ್ರನ್ನ ಅಂತ ಶಪಥ ಮಾಡಿ ಮತ್ತಲ್ಲಿಗೆ ಹೋಗಿ ನಮ್ಮ ಶಪಥವನ್ನು ಈಡೇರಿಸ್ಕೊಂಡಿದ್ದೀವಿ, ಭಾರತವನ್ನ ಇನ್ನು ಅವ್ರು ಟಚ್ ಮಾಡೋಕ್ಕಾಗಲ್ಲ, ನಾವು ಮಾತಾಡೋದಿದ್ರೆ POK ವಿಚಾರ ಮಾತ್ರ, ಭಯೋತ್ಪಾದಕರ ಹುಟ್ಟಡಗಿಸಿದ್ದೀವಿ ಅಂತ ಶಪಥವನ್ನ ಈಡೇರಿಸಿದ ಮಾತನ್ನು ಬಿಹಾರದಲ್ಲಿ ಹೋಗಿ ಆಡ್ ಬಂದ್ರು ನರೇಂದ್ರ Modi ಅವರು. ಇದೆಲ್ಲ ಬೆಳವಣಿಗೆಗಳ ಬಳಿಕ ಎಫೆಕ್ಟ್ ಏನಾಗಿದೆ ಅನ್ನೋದನ್ನ ಬಿಚ್ಚಿಡ್ತಿದೆ ನೋಡಿ. ವಿಸ್ತೃತವಾಗಿ ನಡೆದಂಥ C Voter Survey, ಜೂನ್ನಲ್ಲಿ ನಡೆದಂಥ C Voter Survey ಇದು. ನರೇಂದ್ರ Modi ಮತ್ತು Nitish Kumar ಅವರ ಸರ್ಕಾರದ ಪರ್ಫಾರ್ಮೆನ್ಸು ಎಲ್ಲವನ್ನೂ ಕೂಡ ತೆರೆದಿಟ್ಟಿದೆ ಇದು. ಬಿಹಾರದಲ್ಲಿ ನರೇಂದ್ರ Modi ಬಗ್ಗೆ ಯಾವ ರೀತಿ ಅಭಿಪ್ರಾಯ ಇದೆ, Rahul Gandhi ಅವರ ಬಗ್ಗೆ ಯಾವ ರೀತಿ ಅಭಿಪ್ರಾಯ ಇದೆ ಅಂದ್ರೆ, ಪ್ರಧಾನಿ ಅಂತ ಬಂದಾಗ ಯಾರನ್ನ ನೋಡೋದಕ್ಕೆ ಬಯಸ್ತಿದ್ದಾರೆ ಅನ್ನೋ ರೀತಿಯಲ್ಲೇ ಪ್ರಶ್ನೆ ಕೇಳಲಾಗಿದೆ. ಅಂದ್ರೆ ರಾಷ್ಟ್ರದ ನಾಯಕತ್ವ ಅಂತ ಬಂದಾಗ ಫೆಬ್ರವರಿಯಲ್ಲಿ ಅಂದ್ರೆ 3 ಸರ್ವೆ ಕಂಪೇರ್ ಮಾಡಿಟ್ಟಿದ್ದಾರೆ ಇವರು. ಫೆಬ್ರವರಿಯಲ್ಲಿ 54.7% ಇತ್ತು ನರೇಂದ್ರ Modi ಅವರ ಪರವಾಗಿ. ಏಪ್ರಿಲ್ ಅಲ್ಲಿ ಒಂದು ಸರ್ವೆ ಆಯ್ತು, ಆಗ 55% ಇತ್ತು, ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಆಯ್ತು. ಮೇಯಲ್ಲಿ ಮಾಡಿದಾಗ 56.2, ಮೇ ಕೊನೆಯ ತನಕದ ಡೇಟಾವನ್ನ ಮೊನ್ನೆ ಅಷ್ಟೇ ಇದ್ರ ಬಗ್ಗೆ ರಿಪೋರ್ಟ್ ಮಾಡಿದ್ರು. ಸಿ ವೋಟರ್ ಸರ್ವೆಯನ್ನ ವಿಸ್ತೃತವಾಗಿ ಚರ್ಚೆಗೆ ಒಳಪಡಿಸಲಾಗಿತ್ತು. 56.2%. ಸೊ ತಿಂಗಳಿಂದ ತಿಂಗಳಿಗೆ ಬಿಹಾರದಲ್ಲಿ ಮಾಡಿದ ಸರ್ವೆಯ ಪ್ರಕಾರ ನರೇಂದ್ರ Modi ಜನಪ್ರಿಯತೆ ಏರ್ತಾ ಬಂದಿದೆ. ಎಲೆಕ್ಷನ್ಗೆ ಬರೀ 4 ತಿಂಗಳು ಹತ್ರ ಇರುವಾಗ ನರೇಂದ್ರ Modi ಯ ನಾಯಕತ್ವದತ್ತ ಜನ ಆಕರ್ಷಿತರಾಗೋ ಪ್ರಮಾಣ ಮೇಯಲ್ಲಿ ಹಿಂದಿನ ತಿಂಗಳುಗಳಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಆಗ್ತಾ ಬಂದಿದೆ. ಇನ್ನು Rahul Gandhi ಅವರದ್ದು ಈಗಾಗಲೇ ಹೇಳಿದ ಹಾಗೆ Rahul Gandhi ಅತಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಿರುವಂಥ ರಾಜ್ಯ ಬಿಹಾರ ಇತ್ತೀಚಿನ ದಿನಗಳಲ್ಲಿ. ಅಂದರೆ ಎಲೆಕ್ಷನ್ನು ಅಂತಲ್ಲ, ಅದಕ್ಕಿಂತ ಮುಂಚಿಂದಾನು ಹೆಚ್ಚಿನ ಸಮಯದಲ್ಲಿ ಅವರು ಬಿಹಾರಕ್ಕೆ ವಿಸಿಟ್ ಮಾಡಿದ್ದಾರೆ. ಫೆಬ್ರವರಿಯಲ್ಲಿ ಅವರ ಜನಪ್ರಿಯತೆ 39.2ರಷ್ಟಿತ್ತು. ಅದೇ ಏಪ್ರಿಲಲ್ಲಿ 38ಕ್ಕೆ ಇಳಿದಿದ್ರೆ ಮೇಯಲ್ಲಿ 35.9ಕ್ಕೆ ಇಳಿದಿದೆ. ಸೊ ಇಳಿಮುಖವಾಗಿದೆ ಅನ್ನೋದನ್ನು ತೋರಿಸ್ತಾ ಇದೆ ಈ ಸರ್ವೆ. ಏಪ್ರಿಲಲ್ಲಿ ಬಂದಂತಹ ಡೇಟಾ ನಿಮ್ಮ ಮುಂದೆ ಇಡ್ತೀವಿ ನೋಡಿ. ಇದರದ್ದು ಇನ್ನೂ ಬೇರೆ ಡೀಟೇಲ್ಸ್ ನೋಡೋಕ್ಕಿಂತ ಮುಂಚೆ ಏಪ್ರಿಲಲ್ಲಿ ಬಿಹಾರದಲ್ಲಿ JDU ಬರಲ್ಲ, BJP JDU workout ಆಗಲ್ಲ, ಅಲ್ಲಿ Tejaswi Yadav ಅವರೇ ಗೆಲ್ಲೋದು, ಅವರೇ ಹೆಚ್ಚು ಜನಪ್ರಿಯತೆಯನ್ನು ಹೊಂದಿದ್ದಾರೆ, INDI ಕೂಟದ ಕೈ ಮೇಲಾಗುವಂತಹ ಸುಳಿವನ್ನ ಇದೇ ಸಿ ವೋಟರ್ ಕೊಟ್ಟಿತ್ತು. ಆದರೆ ಈಗ ಆಪರೇಷನ್ ಸಿಂಧೂರ ಮತ್ತು ಜಾತಿ ಗಣತಿ ಅತ್ಯಂತ ಮಹತ್ವದ ವಿಚಾರ ಆಗಿರೋ ಹೊತ್ತಲ್ಲಿ ಈ ಹೊಚ್ಚ ಹೊಸ ಸರ್ವೆ ರಿಪೋರ್ಟ್ ಹೊರಗಡೆ ಬಂದಿರೋದು. ಇನ್ನು ಸ್ಟೇಟ್ ಗವರ್ಮೆಂಟ್ ಪರ್ಫಾರ್ಮೆನ್ಸ್ ಹೆಂಗಿದೆ? ಸ್ಟೇಟ್ ಗವರ್ಮೆಂಟ್ ಅಂದರೆ ನಥಿಂಗ್ ಬಟ್ ಮುಖ್ಯಮಂತ್ರಿ Nitish Kumar ಅವ್ರಿಗೆ ಹೋಗುತ್ತೆ ಅದು. ವೆರಿ ಮಚ್ ಸ್ಯಾಟಿಸ್ಫೈಡ್ ಅಂತ ಫೆಬ್ರವರಿಯಲ್ಲಿ 31% ಜನ ಹೇಳಿದರು. ಏಪ್ರಿಲಲ್ಲಿ 31.8% ಜನ ಹೇಳಿದರೆ ಮೇಯಲ್ಲಿ 34%. ಸೊ ಸರ್ಕಾರದ ಪರ್ಫಾರ್ಮೆನ್ಸ್ ಬಗ್ಗೆ ಕೂಡ ದಿನದಿಂದ ದಿನಕ್ಕೆ ಈಗ ಸಾಮಾನ್ಯವಾಗಿ ಆಡಳಿತ ವಿರೋಧಿಯಲ್ಲೇ ಬೇಸರ, ಅಸಮಾಧಾನ ಹೆಚ್ಚುತ್ತಾ ಬರುತ್ತೆ. ಆದರೆ ಪಾಸಿಟಿವ್ ಟ್ರೆಂಡ್ ಕಂಡು ಬರ್ತಾ ಇದೆ ಅನ್ನೋದನ್ನು ನೋಡಬಹುದು. ಅದರ ಜೊತೆಗೆ Nitish Kumar ಅವರ ಬಗ್ಗೆ ಯಾವ ರೀತಿ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ CM performance ಬಗ್ಗೆ, ವೆರಿ ಮಚ್ ಸ್ಯಾಟಿಸ್ಫೈಡ್ ಅಂತ ಕೊಟ್ಟಿರೋದು CM ಬಗ್ಗೆ. ಫೆಬ್ರವರಿಯಲ್ಲಿ 31 ಇತ್ತು, ಏಪ್ರಿಲಲ್ಲಿ ಬಹಳ ಡೌನ್ ಆಗಿತ್ತು. Nitish Kumar ಒಂದು ವಯಸ್ಸು, ಅವರ ಮರವು, ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರು ಅನ್ನೋ ರೀತಿಯಲ್ಲೆಲ್ಲ ಒಂದು ಘಟನೆ ಆಯಿತು. ಇತ್ತೀಚೆಗೆ ಅವ್ರ ವಯಸ್ಸಿನ ಕಾರಣದಿಂದಾನೇ ಯಾಕೋ ಜನ ವಿಚಲಿತರಾಗ್ತಿದ್ದಾರೆ, ಇವರನ್ನು ಮತ್ತೇನು ಆಯ್ಕೆ ಮಾಡೋದು ಅನ್ನೋ ರೀತಿಯಲ್ಲಿ ಅಸಮಾಧಾನ ಎದ್ದಿತ್ತು Nitish Kumar ಅವ್ರ ಮೇಲೆ. ಏಪ್ರಿಲಲ್ಲಿ ಸಿಕ್ಕಾಪಟ್ಟೆ ಡೌನ್ ಆಯಿತು, 29.8. ಆದರೆ ಮೇಯಲ್ಲಿ NDA ಸರ್ಕಾರದ ಎಫೆಕ್ಟೋ ಇದು, Modi ನಾಯಕತ್ವ ಮತ್ತು ಮೈತ್ರಿ ಎಫೆಕ್ಟೋ ಗೊತ್ತಿಲ್ಲ, 33%ಗೆ ಜಾಸ್ತಿ ಆಗಿದೆ, ಅಪ್ ಆಗಿದೆ ಅವರ ಜನಪ್ರಿಯತೆ ಅನ್ನೋದನ್ನ ಗಮನಿಸಬಹುದು. ವಯಸ್ಸಿನ ವಿಚಾರದ ಹೊರತಾಗಿಯೂ Nitish Kumar ಅವ್ರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಪೋರ್ಟ್ ಸಿಗ್ತಾ ಇದೆ ಅನ್ನೋದು ಕುತೂಹಲಕಾರಿ ನಂಬರ್. Rahul Gandhi ಪರ್ಫಾರ್ಮೆನ್ಸ್ ಬಗ್ಗೆ ಆಗಿರುವಂಥ ನಂಬರ್ಸ್ ಏನೇನು ಹೇಳ್ತಾ ಇದೆ ಅಂದ್ರೆ, ಸರ್ವೆಯಲ್ಲಿ ಸಿಗ್ತಿರೋ ನಂಬರ್ ವೆರಿ ಮಚ್ ಸ್ಯಾಟಿಸ್ಫೈಡ್ ಅಂತ ಫೆಬ್ರವರಿಯಲ್ಲಿ ಹೇಳಿದ್ದವರು 34%, ಏಪ್ರಿಲ್ ಅಲ್ಲಿ 31ಕ್ಕೆ ಇಳಿತದು, ಮೇಯಲ್ಲಿ 30ಕ್ಕೆ ಇಳಿದಿದೆ ಸಿ ವೋಟರ್ ಸರ್ವೆಯ ಪ್ರಕಾರ ಅನ್ನೋದನ್ನ ಗಮನಿಸಬಹುದು. ಹಾಗಾಗಿ ಓವರ್ ಆಲ್ ನಂಬರ್ಸ್ ಅನ್ನ ನೋಡೋದಿಕ್ಕೆ ಹೋದ್ರೆ ಬಿಹಾರದಲ್ಲಿ ಮಧ್ಯದಲ್ಲಿ ಏಪ್ರಿಲ್ ಮಂತಲ್ಲಿ Nitish Kumar ಅವರ ಸರ್ಕಾರದ ಪರ ಒಲವು ಕಡಿಮೆಯಾಗಿದ್ರು ಕೂಡ ಮೇಯಲ್ಲದು ಮತ್ತೆ ಗೇನ್ ಆಗಿರೋದನ್ನ ಗಮನಿಸಬಹುದು. 4 ತಿಂಗಳ ಸಮಯ ಉಳ್ಕೊಂಡಿರೋದ್ರಿಂದ ಯಾರು ಗೇಮ್ ಚೇಂಜ್ ಮಾಡ್ತಾರೆ ಅನ್ನೋದೇ ಕುತೂಹಲ. ಈಗಂತೂ ಈ TDP ಮತ್ತೆ JDU, Nitish Kumar ಮತ್ತು ಚಂದ್ರಬಾಬು ನಾಯ್ಡು NDA ಆಧಾರ ಸ್ತಂಭಗಳು. ಹಾಗಾಗಿ ಅವರ ರಾಜ್ಯದಲ್ಲಿ ಎಲೆಕ್ಷನ್ ಆಗ್ತಿರೋದ್ರಿಂದಾಗಿ ಮತ್ತು ನರೇಂದ್ರ Modi ಅವರ ನಾಯಕತ್ವದ ಪರ ಅಲೆ ಹೇಗಿದೆ ದೇಶದಲ್ಲಿ ಅನ್ನೋದನ್ನ ಪ್ರತಿಯೊಂದು ವಿಧಾನಸಭಾ ಚುನಾವಣೆ ಕೂಡ ನಿರ್ಧರಿಸೋದ್ರಿಂದಾಗಿ ಅಷ್ಟೇ ಕುತೂಹಲಕಾರಿಯಾಗಿದೆ. ಪೆಟ್ಟಿನ ಮೇಲೆ ಪೆಟ್ಟು ತಿಂದಿರುವ, ಅದರಲ್ಲೂ ಮಹಾರಾಷ್ಟ್ರದಲ್ಲಿ ಸಿಕ್ಕಾಪಟ್ಟೆ ನಿರೀಕ್ಷೆ ಇಟ್ಕೊಂಡಿದ್ದ ಕಾಂಗ್ರೆಸ್ ಪೆಟ್ಟು ತಿಂತು. ಬಿಹಾರದಲ್ಲಾದರೂ ಎದ್ದು ನಿಲ್ಲಲೇಬೇಕು, ಸೆಡ್ ಹೊಡಿಲೇಬೇಕು ಅಂತ Rahul Gandhi ಅವರು ಭರ್ಜರಿ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಈ ಹೊತ್ತಲ್ಲಿ ಸಿ ವೋಟರ್ ಹೇಳ್ತಾ ಇದೆ, ನರೇಂದ್ರ Modi ಅವರ ಜನಪ್ರಿಯತೆ ಮತ್ತು ಕೆಲವು ನಿರ್ಧಾರಗಳು, ಇತ್ತೀಚಿನ ಕೇಂದ್ರ ಸರ್ಕಾರದ ನಡೆ ಗೇಮ್ ಚೇಂಜ್ ಮಾಡುತ್ತೆ, ಬಿಹಾರದಲ್ಲಿ ಬಿಜೆಪಿಗೆ ಮತ್ತೆ ಪೂರಕವಾಗಿ ಬರುತ್ತೆ ಅಂತ. ಆದರೆ ಪೋಲ್ ಟ್ರ್ಯಾಕರ್ ಮಾತ್ರ ಇದಕ್ಕೆ ತದ್ವಿರುದ್ಧವಾದಂಥ ನಂಬರ್ಸ್ ಅನ್ನ ಇಡ್ತಾ ಇದೆ. ಪೋಲ್ ಟ್ರ್ಯಾಕರ್ ಪ್ರಕಾರ INDIA ಕೂಟ ಹೆಚ್ಚು ಜನಪ್ರಿಯವಾಗಿದೆ. ಈಗಾಗಲೇ ನಾವು ಅದನ್ನ ನಂಬರನ್ನ ಇಟ್ವಿ. ಈ ಎಲೆಕ್ಷನ್ ಅಲ್ಲಿ INDIA ಕೂಟ ಅತಿ ಹೆಚ್ಚು ಮತ ಪಡ್ಕೊಳ್ಳುತ್ತೆ, 44.2ರಷ್ಟು ಶೇಕಡವಾರು ಮತ ಅಂತ ಹೇಳ್ತಾ ಇರೋದು. Prashant Kishore ಅವ್ರು ಬೇರೆ ಇದ್ದಾರೆ ಈ ಎಲೆಕ್ಷನ್ ಅಲ್ಲಿ. ಹಾಗಾಗಿ ಅವರು ಒಂದು 3-4 ಸೀಟ್ ಆದರೂ ಈ ಸಲ ಪಡ್ಕೊಳ್ಳಬಹುದು ಅನ್ನೋದು ಈ ಸರ್ವೆಯ ಲೆಕ್ಕಾಚಾರ. 43% ಜನ Tejaswi Yadav ಪರವಾಗಿ ವೋಟ್ ಹಾಕಿ ಅವರೇ ನಂಬರ್ 1 CM choice ಆಗಿದ್ದಾರೆ. Nitish Kumar ಅವರು ಸೆಕೆಂಡ್ ಪ್ಲೇಸ್ ಅಲ್ಲಿದ್ದಾರೆ. ಅದಾದ್ಮೇಲೆ Prashant Kishore ಅವರಿದ್ದಾರೆ ಅನ್ನೋದು ಕುತೂಹಲಕಾರಿ ವಿಚಾರ. ಅವ್ರ ಪರವಾಗೂ 9% ವೋಟ್ಗಳು ಬಿದ್ದಿದ್ದಾವೆ. ಪೋಲ್ ಟ್ರ್ಯಾಕರ್ ಕೂಡ 2 ಸರ್ವೆಗಳನ್ನು ಮಾಡಿರೋದು. ಒಂದು ಸರ್ವೆಯಲ್ಲಿ 126 ಸೀಟ್ಸ್ ಅನ್ನ ಪಡ್ಕೊಳ್ಳುತ್ತೆ ಅಂತ ಕೊಟ್ಟಿದ್ರೆ, BJP JDU ಸೇರಿ 112, INDI ಕೂಟ 126 ಅಂತ ಕೊಡ್ತಾ ಇದ್ರೆ, ಇನ್ನೊಂದು ಸರ್ವೆಯಲ್ಲಿ 121 ಇಂದ 131 INDI ಕೂಟ, NDAಗೆ 108ರಿಂದ 115 ಸೀಟ್ಸ್ ಅಂತ ಕೊಡ್ತಿರೋದು. ಸೊ ಎರಡು ಸರ್ವೆ ಮಾಡಿದೀವಿ ನಾವು. ಎರಡು ಸರ್ವೆಯಲ್ಲೂ INDI ಕೂಟ ಮತ್ತು Tejaswi Yadav ಮುಂದಿದ್ದಾರೆ. ಅಲ್ಲಿ ಕಾಂಗ್ರೆಸ್ ಕಾರಣದಿಂದ ಅನ್ನೋದಕ್ಕಿಂತ RJD Tejaswi Yadav ಕಾರಣದಿಂದಾಗಿ INDI ಕೂಟ ಅಧಿಕಾರಕ್ಕೇರುತ್ತೆ ಅಂತ ಈ ಪೋಲ್ ಟ್ರ್ಯಾಕರ್ ಸರ್ವೆ ಹೇಳ್ತಾ ಇರೋದು. BJP 42.8% ಮತ ಪಡ್ಕೊಳ್ಳುತ್ತೆ, 44.2% INDI ಕೂಟ ತಗೊಂಡು ವಿನ್ ಆಗತ್ತೆ ಅಂತ ಪೋಲ್ ಟ್ರ್ಯಾಕರ್ ಹೇಳ್ತಿದ್ರೆ, ಸಿ ವೋಟರ್ ಇದೇ ನಂಬರನ್ನ ಇಟ್ಟಿತ್ತು ಮೊದಲು, ಅಂದ್ರೆ INDI ಕೂಟನೇ ಮುಂದಿರುತ್ತೆ ಅಂತ ಏಪ್ರಿಲ್ ತನಕ ಮಾಡಿದ ಸರ್ವೆಯಲ್ಲಿ ಬಂದಿದ್ದು ಕೂಡ ಇದೆ Tejaswi Yadav ಪರವಾಗಿ. ಆದರೆ ಈ ಎರಡು ರಾಷ್ಟ್ರೀಯ ಮಟ್ಟದಲ್ಲಿ ನಡೆದ ಮಹತ್ವದ ಬೆಳವಣಿಗೆ ಮತ್ತು ನಿರ್ಧಾರಗಳಿಂದಾಗಿ ಜಾತಿ ಗಣತಿ ಮತ್ತು ಆಪರೇಷನ್ ಸಿಂಧೂರದ ಎಫೆಕ್ಟು ಬಿಹಾರದ ಗೇಮ್ ಚೇಂಜ್ ಮಾಡಿದೆ ಅಂತಿದೆ ಸಿ ವೋಟರ್ನ ಲೇಟೆಸ್ಟ್ ರಿಪೋರ್ಟ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.